ಮಾನ್ಯರೇ, ಇದು ಕರ್ನಾಟಕ ವಿದ್ಯಾವರ್ಧಕ ಸಂಘ ಧಾರವಾಡ 2025 2028ನೇ ಸಾಲಿನ ತ್ರೈವಾರ್ಷಿಕ ಚುನಾವಣೆಯ ಪ್ರಚಾರ. ಮಾನ್ಯರೇ, ನಿಮಗೆ ತಿಳಿದಿರುವ ಹಾಗೆ ಕರ್ನಾಟಕ ವಿದ್ಯಾವರ್ಧಕ ಸಂಘ ಧಾರವಾಡ ಇದರ ತ್ರೈವಾರ್ಷಿಕ ಚುನಾವಣೆ ಇದೇ ದಿನಾಂಕ 25/5/2025ರಂದು ನಡೆಯಲಿದೆ. ಈ ಚುನಾವಣೆಯಲ್ಲಿ ಮಾರ್ತಾಂಡಪ್ಪ ಕತ್ತಿ ಇವರು ಸಹಕಾರ್ಯದರ್ಶಿ ಸ್ಥಾನಕ್ಕೆ ಸ್ಪರ್ಧಿಸಿರುತ್ತಾರೆ. ಶ್ರೀ ಮೋಹನ್ ಲಿಂಬಿಕಾಯಿ ಹಾಗೂ ಶ್ರೀ ಪ್ರಕಾಶ್ ಎಸ್ ಉಡಕೇರಿಯವರ ನೇತೃತ್ವದಲ್ಲಿ ಪಾಪು ಅಭಿಮಾನಿ ಬಳಗದಿಂದ ಸ್ಪರ್ಧಿಸಿರುತ್ತಾರೆ. ಅವರ ಮತಯಾಚನೆ ಅವರಿಂದಲೇ ಕೇಳೋಣ ಬನ್ನಿ.
ಆತ್ಮೀಯ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಸರ್ವ ಸದಸ್ಯರಲ್ಲಿ ಸವಿನಯ ಪ್ರಾರ್ಥನೆ. ಇದೇ 25/5/2025ರಂದು ನಡೆಯುವ ತ್ರೈವಾರ್ಷಿಕ ಚುನಾವಣೆಯಲ್ಲಿ ನಾವು ಮೋಹನ್ ಲಿಂಬಿಕಾಯಿ ಮತ್ತು ಪ್ರಕಾಶ್ ಉಡಿಕೇರಿ ನೇತೃತ್ವದಲ್ಲಿ ಪಾಪು ಅಭಿಮಾನಿಗಳ ಬಳಗವನ್ನು ಕಟ್ಟಿಕೊಂಡು ಎಲ್ಲ 15 ಸ್ಥಾನಗಳಿಗೆ ಸ್ಪರ್ಧೆಯನ್ನು ಮಾಡಿದ್ದೇವೆ. ನಾನು ಮಾರ್ತಂಡಪ್ಪ ಕತ್ತಿ ಸಹ ಕಾರ್ಯದರ್ಶಿ ಸ್ಥಾನಕ್ಕೆ ಸ್ಪರ್ಧೆ ಮಾಡಿರುತ್ತೇನೆ. ವಿಶೇಷವಾಗಿ ನಾವು ಪಾಪು ಅಭಿಮಾನಿಗಳ ಬಳಗದಿಂದ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಧ್ಯೇಯೋದ್ದೇಶಗಳನ್ನು ಪ್ರಮುಖವಾಗಿಟ್ಟುಕೊಂಡು ಮತ್ತು ಕರ್ನಾಟಕ ವಿದ್ಯಾವರ್ಧಕ ಸಂಘವನ್ನು ಕರ್ನಾಟಕದ ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ಅದರ ಉದ್ದೇಶಗಳನ್ನು ಜನರತ್ತ ಒಯ್ಯುವಂಥ ನಿಟ್ಟಿನಲ್ಲಿ ಕೆಲವೊಂದಿಷ್ಟು ಯೋಜನೆಗಳನ್ನು ಹಾಕಿಕೊಂಡು ನಾವು ಸ್ಪರ್ಧೆಯನ್ನು ಮಾಡಿರುತ್ತೇವೆ. ಹಾಗಾಗಿ ಪ್ರತಿಯೊಬ್ಬ ಸದಸ್ಯರು ಕೂಡ ಬದಲಾವಣೆಯ ಪರ್ವವನ್ನು ಬಯಸಿದಂತೆ ಅದರಂತೆ ನಾವು ನಡೆದುಕೊಳ್ಳುತ್ತೇವೆ ಎನ್ನುವ ಭಾವನೆಯೊಂದಿಗೆ ನಾವು ನಿಮ್ಮ ಜೊತೆಗೆ ಮತಯಾಚನೆಯನ್ನ ಮಾಡ್ತಾ ಇದ್ದೀವಿ. ದಯವಿಟ್ಟು ನಮ್ಮ ಗುರಿ ಮತ್ತು ಉದ್ದೇಶ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಧ್ಯೇಯೋದ್ದೇಶಗಳನ್ನು ಮುನ್ನಡೆಯಾಗಿಟ್ಟುಕೊಂಡು ವಿವಿಧ ಯೋಜನೆಗಳನ್ನು ಹಾಕಿಕೊಂಡು ನಿಮ್ಮ ಮುಂದೆ ನಾವು ಭರವಸೆಯನ್ನು ಇಟ್ಟಂತೆ ಮುಂದೆ ನಡೆದುಕೊಳ್ತೇವೆ ನಾವು ಆಯ್ಕೆಯಾಗಿ ಬಂದಾಗ ಅನ್ನುವಂಥ ಮಾತಿನೊಂದಿಗೆ ಮತ್ತೊಮ್ಮೆ ಸರ್ವ ಸದಸ್ಯರಲ್ಲೂ ಕೂಡ ನಾನು ಕಳಕಳೀಯವಾಗಿ ನಮ್ಮ ಇಡೀ ತಂಡ ಪಾಪು ಅಭಿಮಾನಿಗಳ ಬಳಗದ ಸರ್ವ 15 ಸದಸ್ಯರನ್ನು ನೀವು ಆಯ್ಕೆ ಮಾಡಿ ನಮ್ಮನ್ನು ಅಲ್ಲಿ ಕಾರ್ಯನಿರ್ವಹಿಸಲಿಕ್ಕೆ, ಕನ್ನಡದ ಸೇವೆಯನ್ನು ಮಾಡಿಸ್ಲಿಕ್ಕೆ ಅವಕಾಶ ಮಾಡಿಕೊಡಬೇಕು ಅಂತೇಳಿ ನಾನು ತಮ್ಮಲ್ಲಿ ಕಳಕಳಿಯವಾಗಿ ಮತ್ತೊಮ್ಮೆ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ.